ಬೋಲೋ ಭಾಗ್ಯವಂತಿ ಮಾಯಾನಕಿ, ಬೋಲೋ ಭಾಗ್ಯವಂತಿ ಮಾಯಾನಕಿ. ತಾಂಡ ಪಾದಯಾತ್ರೆಗೆ, ತಾಂಡ ಪಾದಯಾತ್ರೆಗೆ, ತಾಂಡ ಪಾದಯಾತ್ರೆಗೆ, ಭಾಗ್ಯವಂತಿ ಪಾದಯಾತ್ರೆಗೆ.
ಯಾದಗಿರಿ ಜಿಲ್ಲೆಯ Hunasagi ತಾಲೂಕಿನ ಮಾರ್ನಾಳ ತಾಂಡದಿಂದ ಶ್ರೀ ಘತ್ತರಗಿ ಭಾಗ್ಯವಂತಿಯವರೆಗೆ ಪಾದಯಾತ್ರೆ. ಪ್ರತಿ ವರ್ಷದಂತೆ ಈ ವರ್ಷ ಸೇರಿ 13ನೇ ವರ್ಷದ ಪಾದಯಾತ್ರೆ ಇದಾಗಿದ್ದು, ಈ ಪಾದಯಾತ್ರೆಯಲ್ಲಿ ಮಾರ್ನಾಳ ತಾಂಡದ ಹಿರಿಯರು, ಯುವಕರು ಸೇರಿ ಪಾದಯಾತ್ರೆ ಮಾಡ್ತಿದ್ದಾರೆ.
ಯಾದಗಿರಿ ಜಿಲ್ಲೆಯ Hunasagi ತಾಲೂಕಿನ ನಮ್ಮ ಮಾರ್ನಾಳ್ ತಾಂಡದ ಗ್ರಾಮದಲ್ಲಿ ಕುಂಬಳಬಳ್ಳಿಯಲ್ಲಿ ನಾಗಸರ್ಪ ರೂಪಿಣಿಯಾಗಿ ಶ್ರೀ ಘತ್ತರಗಿ ಭಾಗ್ಯವಂತಿ ದರ್ಶನ ಕೊಟ್ಟು ಭಕ್ತರೆಲ್ಲರಿಗೂ ಆಶೀರ್ವದಿಸಿದ್ದಾಳೆ. ಆದರೆ ಆ ತಾಯಿಯು ಈಗ ನಾವು 40 ವರ್ಷಗಳಿಂದ ಆ ತಾಯಿಯ ಪಾದಯಾತ್ರೆ ಹೋಗುತ್ತಿದ್ದೇವೆ. ಇಲ್ಲಿಯ ಬಾಲಕನಾಗಿರ್ತಕ್ಕಂಥ ಸುರೇಶ್ ಎಂಬುವವನು ಆ ತಾಯಿಗೆ ಒಳ್ಳೆಯ ಭಕ್ತಿಯಿಂದ ನಡೆದುಕೊಂಡು ಆ ತಾಯಿಯು ಆತನಿಗೆ ವಶವಾಗಿದ್ದಾಳೆ. ಆದರೆ ಆ ತಾಯಿಯು ಆತನಿಗೆ ಒಳ್ಳೆಯ ಮಾರ್ಗದರ್ಶನ ಕೊಟ್ಟು ಹಾಗೂ ನಮ್ಮ ಈ ಮಾರ್ನಾಳ ತಾಂಡದ ಸುತ್ತಮುತ್ತಲಿನ ಗ್ರಾಮದವರು ಸಹ ಕೂಡ ಹೋಗಿದ್ದೇವೆ. ಲಿಂಗಸಗೂರು ತಾಲೂಕಿನ ನಾಗಲಾಪುರ ಗ್ರಾಮದಿಂದ ಶ್ರೀ ವಿಜಯಲಕ್ಷ್ಮಿ ಎಂಬುವಳಿಗೆ ಈ ಘತ್ತರಗಿ ಭಾಗ್ಯವಂತಿ ದೇವಿ ಒಲಿತಿದ್ದು, ಅದರಂತೆ ಈತನೂ ಸಹ ಕೂಡ ಅವರ ಫಂಕ್ಷನ್ದಲ್ಲಿ ಭಾಗಿಯಾದಾಗ ಆ ಭಾಗ್ಯವಂತಿ ದೇವಿಯು ಈತನಿಗೂ ಆಶೀರ್ವಾದ ಮಾಡಿದ್ದಾಳೆ ಸುರೇಶ್ ಎಂಬುವವನಿಗೆ ಈ ಮಾರ್ನಾಳ್ ತಾಂಡದಲ್ಲಿ. ಅದರಂತೆ ನಮ್ಮ ಈ ಮಾರ್ನಾಳ್ ತಾಂಡದ ಭಕ್ತಾದಿಗಳು ಎಲ್ಲರೂ ಆ ತಾಯಿಯ ಪಾದಕ್ಕೆ ಶಿರಬಾಗಿ ನಡೆದುಕೊಳ್ಳುವಂತಹ ಶಕ್ತಿ ಆ ತಾಯಿಯು ಉದ್ಭವಿಸಲಿ. ಹಾಗೂ ಇಲ್ಲಿಯ ನಮ್ಮ ಒಂದು ಮಾರ್ನಾಳ್ ತಾಂಡದಲ್ಲಿ ಒಂದು ಮುಖ್ಯ ವಿಷಯವೇನೆಂದ್ರೆ, ನೀವು ಶುಕ್ರವಾರ ಮಂಗಳವಾರ ಅತಿ ಗಟ್ಟಿ ಅತಿ ಒಂದು ಇದರಿಂದ ಶ್ರದ್ಧೆಯಿಂದ ನಡೆಯಬೇಕು. ಏಕೆಂದ್ರೆ ಮಂಗಳವಾರ ಶುಕ್ರವಾರ ನೀವು ಉಳಿದ ವಾರ ಏನಾರ ಮಾಡ್ತಿರ್ಬೋದು, ಆದ್ರ ಮಂಗಳವಾರ ಶುಕ್ರವಾರ ಅತಿ ಕಟ್ಟುನಿಟ್ಟಿನಿಂದ ನಡೆಯಬೇಕಾಗುತ್ತೆ. ಯಾರೂ ದಾರು ಕುಡಿಬಾರ್ದು.
ಇವತ್ತು ಮಾರನಾಳ ದೊಡ್ಡ ತಾಂಡದಲ್ಲಿ ಈ ಪಾದಯಾತ್ರೆ ಶ್ರೀ ಘತ್ತರಗಿ ಭಾಗ್ಯವಂತಿಯ ದೇವಸ್ಥಾನಕ್ಕೆ ಹೊಂಟಿರ್ತಕ್ಕಂತ ನಮ್ಮ ಮಾರನಾಳ ತಾಂಡದಿಂದ 80 ಜನ ಪಾದಯಾತ್ರೆಗೆ ಹೊರಟಿರೋರು. ಈ ನಮ್ಮ ದೇವಿಯು ಶ್ರೀ ಭಾಗ್ಯವಂತಿ ದೇವಿ ನಮ್ಮ ಮಾರನಾಳ ತಾಂಡದಲ್ಲಿ ಒಂದು ತಿಂಗಳ ಹಿಂದೆ ಅದು ಕುಂಬಳಕಾಯಿಯ ಬೆಳ್ಳಿಯ ಸ್ವರೂಪದಲ್ಲಿ ನಾಗಸರ್ಪದ ಒಂದು ಸ್ವರೂಪದಲ್ಲಿ ಕಾಣಿಸಿಕೊಂಡಿದ್ದು ಈ ನಮ್ಮ ಮಾರಾ ತಾಂಡದವರ ಒಂದು ದೊಡ್ಡ ಭಕ್ತಿಯಿಂದ ಅಂತ ಹೇಳಬಹುದು. ಈ ನಮ್ಮ ಮಾರಾ ತಾಂಡದವರು 70-80 ಜನ ಪಾದಯಾತ್ರೆಗೆ ಹೊರಟಿರುವರು. ಎಲ್ಲ ಹೊರಟಿರ್ತಕ್ಕಂಥ ಭಕ್ತಾದಿಗಳು ತಾವು ಅಮ್ಮನ ಸೇವೆಯಲ್ಲಿ ತೊಡಗಿ ಅಮ್ಮನ ಪಾದದ ಸೇವೆಯನ್ನು ತೆಗೆದುಕೊಂಡು ತಾವು ಸುರಕ್ಷಿತವಾಗಿ ಹೋಗಿ ಬರಬೇಕು. ಮತ್ತು ಸತತವಾಗಿ 13ನೇ ವರ್ಷ ಪಾದಯಾತ್ರೆ ಹೊರಟಿರುವರು. ಅದಕ್ಕೋಸ್ಕರ ತಾವೆಲ್ಲರೂ ಈ ಪಾದಯಾತ್ರೆಯ ಕಾರ್ಯಕ್ರಮಕ್ಕೆ ಒಳ್ಳೆಯ ಶಾಂತಿ ಮನತನ ಧನದಿಂದ ಶಾಂತಿಯಿಂದ ಹೋಗಿ ತಾವೆಲ್ಲರೂ ಭಕ್ತಿ ಭಾವದಿಂದ ಹೋಗಿ ಬರ್ತೀರಂತ ಹೇಳುತ್ತಾ,
ಈ ಪಾದಯಾತ್ರೆಯು ಸರಿಸುಮಾರು 120 ಕಿಲೋಮೀಟರ್ನಷ್ಟು ದೂರವಿದ್ದು, ಆದರೂ ಸಹ ಮಳೆ, ಗಾಳಿ, ಚಳಿ ಅನ್ನದೆ ದೇವರ ಆರಾಧನೆ ಮಾಡುತ್ತಾ ಸುಮಾರು 3 ದಿನಗಳ ಕಾಲ ಪಯಣ ಬೆಳೆಸಿ ಅಮಾವಾಸ್ಯೆ ದಿನದಂದು ಘತ್ತರಗಿ ಭಾಗ್ಯವಂತಿಯ ತಾಯಿಗೆ ಪೂಜಾ ಸಲ್ಲಿಸುತ್ತಾರೆ. ಇದೇ ಸಂದರ್ಭದಲ್ಲಿ ಪಾದಯಾತ್ರೆಯ ಹೋಗುವ ಮನೆಯ ಕುಟುಂಬಸ್ಥರು ಹಾಗೂ ಗುರು ಹಿರಿಯರು ಸೇರಿ ಅವರ ಪಾದಯಾತ್ರೆ ಸುಖಕರವಾಗಿ ಜರುಗಲಿ ಅಂತ ತಾಯಿಯಲ್ಲಿ ಬೇಡಿಕೊಂಡಿದ್ದಾರೆ. ವರದಿ ಕ್ಯಾಮರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವ ರಾಠೋಡ್, ಯಾದಗಿರಿ.
ದೇವಿ ಮತಾಕಿ, ತಾಯಿ ಹುಲಿಗೆಮ್ಮ ದೇವಿ ಮತಾಕಿ, ಘತ್ತರಗಿ ಬಾಗಮ್ಮ ದೇವಿ ಮತಾಕಿ, ಗಡ್ಡಿ ಲಕ್ಷ್ಮಣ ತಾಯಿ ಮತಾಕಿ, ನಮ್ಮ ಮಾರ್ನಾಳ ತಾಂಡದ ಹುಲಿಗೆಮ್ಮ ದೇವಿ ಮತಾಕಿ, ಹುಲಿಗೆಮ್ಮ ದೇವಿ ಮತಾಕಿ, ರಾಮದುರ್ಗದ ಹುಲಿಗೆಮ್ಮ ಮತಾಕಿ.
ಇಲ್ಲ ಊರಾಗಿದೆ ಸರ್. ಹೌದು ಸರ್. ಏ ಸರ ಹಂಗೆ ಸರ್ ಕೊಡ್ತೀನಿ. ಆಯ್ತು ಆಯ್ತು ಸರ್, ಕಳಿಸ್ತೀನಿ. ಅವ್ರು ನಾಳೆ ಅವ್ನು ಕೂಡ ಕೊಡ್ತೀನಿ ಸರ್. ಇಲ್ಲ ಸರ್, ಅವ್ರು ಕೂಡ ಕೊಟ್ಟು ಆಯ್ತು ಸರ್, ಸರ್ ಕಳ್ಸ್ಕೊಡ್ತೀನಿ ನಾನು. ಸರ್ ಇದಾತ ಸರ್, ಮೇಡಮ್ ಸರ್ ಕಳಿಸ್ತಾರೆ. ಆರಾಮಿದೆ ಸರ್.